ಹಲೋ ನಮಸ್ತೆ ಗೆಳೆಯರೆ, ಏನಿದು ಫುಲ್ ಲೈಟಿಂಗ್ಸ್ ಎಲ್ಲ ಇದೆ ಏನು ಅನ್ಕೋಬೇಡಿ. ಇದು ನಮ್ಮ ಬೆಂಗಳೂರಿನಲ್ಲಿರುವಂತಹ ಗವಿಪುರಂ ಗುಟ್ಟಹಳ್ಳಿಯಲ್ಲಿರುವಂತಹ Pralay Kala Veerabhadra ಸ್ವಾಮಿ ದೇವಸ್ಥಾನದ ರಥಸಪ್ತಮಿಯ ಆಚರಣೆ ಎಂದು.
ಕೊಂಡ ಕೊಂಡ ಹಾ ಹಾ ಹೋಗೋಣ ಮನೆ ಹೋಗು.
ಹಾಗಾಗಿ ಇವತ್ತು ವಿಶೇಷ ಇದ್ದಿದ್ದರಿಂದ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ನಾನು ಕೂಡ ಪ್ರತಿ ವರ್ಷ ಅನ್ಕೊಂತಿದ್ದೆ ಒಂದು ಐದಾರು ವರ್ಷದಿಂದ.
ಸುಮಾರು ವರ್ಷದ ಮೇಲೆ ಫಸ್ಟ್ ಟೈಮ್ ಹೋಗ್ತಾ ಇರೋದು ಆ ರಥ.
ಆಯಾಸಕ್ಕೆ ಅದು ತುಂಬಾ ಬೇ ಎಲ್ಲ ಉಪ್ಸು ಎಳ್ಳು ಸುರಿತಾ ಇದ್ರು. ನಾವು ಪ್ರತಿ ವರ್ಷ ಅನ್ಕೊಂತಿದ್ದೆ ದೇವಸ್ಥಾನಕ್ಕೆ ರಥಸಪ್ತಮಿ ದಿನ ಹೋಗ್ಬೇಕು ಅಂತ. ನಾನ್ ಚಿಕ್ಕ ವಯಸ್ಸಲ್ಲಿದ್ದಾಗ ಸ್ಕೂಲ್ ರಜಾ ಹಾಕಿ ಈ ಟೈಮ್ ಪಾಸ್ ಮಾಡ್ತಿದ್ದಂತ ಜಾಗ ಇದು. ನನ್ಗೆ ನಾನು ತುಂಬಾ ಬಂಕ್ ಆಗ್ತಿದ್ದೆ. ಅಂದ್ರೆ ಐದನೇ ಕ್ಲಾಸ್ಗೆ ನಾವೆಲ್ಲ ಬಂಕ್ ಆಗ್ತಿದ್ದೋ. ನನ್ಗೆ ಆ ದೇವಸ್ಥಾನ ಸುತ್ತಮುತ್ತ ಸುತ್ತಾಡಿ ಟೈಮ್ ಪಾಸ್ ಮಾಡ್ತಿದ್ದೋ. ಫುಲ್ಲು ಆ ದೇವಸ್ಥಾನದ ಕೆಳಗಡೆ ಎಲ್ಲ ಒಂದ್ ಜಾಗಗಳಿದ್ದು, ಹಿಂದೆ ಆ, ಗುಹೆ ಇತ್ತು, ಅದ್ರ ಹಿಂದೆಗಡೆ ಚೌಟ್ರಿ ಇತ್ತು. ಚೌಟ್ರಿಲಿ ಅನ್ನ ಸಂತರ್ಪಣೆ ನಡೆಯೋದು ಪ್ರತಿ ವರ್ಷ. ಅದಕ್ಕೆ ಅಂತ ಊಟ ಮಾಡಿ ಎಲ್ಲ ಬರ್ತಿದ್ದೋ. ನಾವ್ ಅಲ್ಲಿ ಪಕ್ಕದ ಖಾಲಿ ಜಾಗಗಳಿರೋದು, ಅಲ್ಲಿ ಕುದುರೆ ಕಟ್ಟಾಕಿ ಆ ಕುದುರೆ ಮೇಯಿಸ್ಕೊಂಡು ಇರ್ತಿದ್ದೋ. ನಮ್ ಫ್ರೆಂಡ್ ಒಬ್ಬ ಯಾವ್ದೋ ಗೋರಿಪಳ್ಯ ಕುದುರೆನ ಕಟ್ಟಾಕ್ಬಿಟ್ಟಿದ್ದ. ನಾವು ಆ ಈ ಬೆಟ್ಟ ಗುಡ್ಡದಲ್ಲಿ ಆಟ ಆಡಿ ಬೆಳೆದಿದ್ದೀವಿ. ಅಂದ್ರೆ ನಮ್ಗೆ ಇದು ಪಕ್ಕದ ಏರಿಯಾನೇ. ಇದು ಇವತ್ತು ಫುಲ್ಲು ಜನ ತುಂಬಿದ್ರು. ನಾನು ಏನಂತ ನೋಡೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಬೇರೆ ಹೇಳಿದ್ರು, ಬೆಳಗ್ಗೆ ಪೂಜೆ ಇದೆ ರಥಸಪ್ತಮಿದು ಅಂತ. ನಾನು ಹೋಗ್ಬೇಕು ಅಂದ್ಕೊಂಡಿದ್ದೆ. ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ ಅಪ್ಪ. ಇಲ್ಲಿ ಸುಮಾರು ಪುರಾತನವಾದಂಥ ದೇವಸ್ಥಾನಗಳಿವೆ.
ನೀವು ಕೂಡ ಫ್ರೀ ಆಗಿದ್ದಾಗ ದೇವಸ್ಥಾನಕ್ಕೆ ಬನ್ನಿ, ದೇವರ ದರ್ಶನ ಮಾಡಿ. ತುಂಬ ಆತ್ಮತೃಪ್ತಿ ಮತ್ತು ಶಾಂತಿ ಸಿಗುತ್ತೆ ನಿಮಗೆ. ಇದು ಒಂದು ನಿಮ್ಗೆ ಒಳ್ಳೆ ಪ್ರತಿ ಸತಿ ಬಂದು ಹೋಗಿ ದೇವಸ್ಥಾನಗಳು, ನೀವು ಪುರಾತನವಾದ ದೇವಸ್ಥಾನಗಳಲ್ಲಿ ಅದರದ್ದೇ ಆದ ಮಹತ್ವಗಳು.
ಎಷ್ಟು ಪ್ರಸಿದ್ಧಿ ಪಡೆದಿದೆ ಅಂದರೆ, ಈ ದೇವಸ್ಥಾನದ ಹಿಂಬದಿಯಲ್ಲಿ ಒಂದು ಪುರಾತನವಾದ ಗುಹೆ ಇದ್ದು, ಈ ಗುಹೆ ಬಂದು ಶಿವಗಂಗೆ ಅಥವಾ ನೀವು ಗವಿಗಂಗಾಧರ ದೇವಸ್ಥಾನಕ್ಕೆ ದಾರಿ ಇರ್ಬೋದು. ಮತ್ತು ಅಲ್ಲಿ ಹಳೇ ಮಾರ್ಗಗಳಿದ್ದು,
ಗುಹೆಯಲ್ಲಿ ಆದಿಗುರು ಶಂಕರಾಚಾರ್ಯರು ಓಡಾಡಿರಬಹುದೆಂಬ ಮಾಹಿತಿ ಇದೆ. ಅದೇ ಈ ರೀತಿಯಲ್ಲಿ ಇಲ್ಲಿ ಒಂದು ದೇವಸ್ಥಾನ ಕೂಡ ನಿರ್ಮಾಣವಾಗಿದೆ.
ಕುರುಹುಗಳಿದೆ. ಅವರ ದೇವಸ್ಥಾನ ಕೂಡ ಇಲ್ಲಿ ಒಂದು ವಿಗ್ರಹ ಕೂಡ ಇದೆ. ಸೊ ಬಂದು ತುಂಬ ಪ್ರಸಿದ್ಧಿ ಪಡೆದಿರುವಂಥ ದೇವಸ್ಥಾನ ಇದು. ತುಂಬ ಜನ ಭಕ್ತಾದಿಗಳು ಬರ್ತಾರೆ, ನೀವು ಕೂಡ ಬನ್ನಿ. ಇದು ಪ್ರಸಿದ್ಧ ದೇವರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನನ್ನ ಮಗ, ನಮ್ಮ ತಮ್ಮನ ಮಗ ತುಂಬ ಆಡಿಕೊಂಡು, ಜಾಗ ಕೂಡ ವಿಶಾಲವಾಗಿತ್ತು. ಅಂದರೆ ಇಲ್ಲಿ ಬಂದು ದೇವಸ್ಥಾನಕ್ಕೆ ಗಾಡಿಗಳು ನಿಲ್ಲಿಸೋಷ್ಟು ಜಾಗಗಳಿದ್ದು, ಸೊ ತುಂಬ ದೇವಸ್ಥಾನಕ್ಕೆ ಬರೋಂಥ ಭಕ್ತಾದಿಗಳು ಕಡಿಮೆ. ಆದರೆ ಮಾತ್ರ ಈ ಹಬ್ಬ ನಮಗೆ ಪ್ರತಿ ವರ್ಷ ನನಗಂತೂ ನೆನಪಲ್ಲಿರುತ್ತೆ.
ಓಡು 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 ಓಡು.
ಆ, ದೇವಸ್ಥಾನ ಅಂತೂ ತುಂಬ ವಿಶೇಷವಾದ ದೇವಸ್ಥಾನ. ಬನ್ನಿ, ನಿಮಗೆ ಪ್ರತಿ ಸೋಮವಾರ ಅಥವಾ ನಿಮ್ಮ ಶನಿವಾರ, ಭಾನುವಾರ ಯಾವಾಗ ಆಗುತ್ತೋ ಜನಗಳು, ಭಕ್ತಾದಿಗಳು ಬಂದು ಆ, ಈ ದೇವರನ್ನ ನೋಡಬೇಕು. ತುಂಬ ಚೆನ್ನಾಗಿರುತ್ತೆ.
ಅಣ್ಣ, ಎಲ್ಲ ಹೋಗೋದಣ್ಣ?
ನಾವು ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನಮ್ಮ ರೋಡಲ್ಲಿ ನೆಂಟರುಗಳು ಕಾಯ್ತಿದ್ರು.